ಪರಭಾಷೆಗಳಿಗೆ ಮಾರು ಹೋಗಿ ಕನ್ನಡವನ್ನ ಅನೇಕ ಜನರು ಮರೆತಿದ್ದಾರೆ. ಈ ಕಾಲಘಟ್ಟದಿಂದ ಹೊರಬಂದು ನಮ್ಮ ಕನ್ನಡದ ಇತಿಹಾಸವನ್ನ ತಿಳಿತಾ ಹೋಗ್ತೀವಿ ಅಂತಂದ್ರೆ ಕನ್ನಡ ಭಾಷೆಗೆ ಸುಮಾರು ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸವಿದೆ. ಈ ಎರಡ್ ಸಾವಿರದ ಐನೂರು ವರ್ಷಗಳ ಇತಿಹಾಸವನ್ನ ಸಾರುವಂತ ಒಂದೇ ಒಂದು ಶಾಸನ ಯಾವ್ದಪ್ಪ ಅಂದ್ರೆ ಕನ್ನಡದ ಮೊಟ್ಟ ಮೊದಲ ಶಾಸನ ಹಲ್ಮಿಡಿ ಶಾಸನ. ಕ್ರಿಸ್ತಶಕ ನಾನೂರ ಐವತ್ತರಲ್ಲಿ ರಚನೆಯಾದಂತ ಹಲ್ಮಿಡಿ ಶಾಸನವು ಇತ್ತೀಚೆಗೆ ಅರವತ್ತು ವರ್ಷಗಳ ಹಿಂದೆ ಸಿಕ್ಕಿದೆ ಅಂತ ಹೇಳ್ಬೋದು. ಈ ಒಂದು ಹಲ್ಮಿಡಿ ಶಾಸನ ಸಿಗೋದು ಹಲ್ಮಿಡಿ ಅನ್ನುವಂತ ಪುಟ್ಟ ಊರು. ಈ ಊರು ಸಿಗೋದೆಲ್ಲಪ್ಪ ಅಂತಂದ್ರೆ ಬೇಲೂರು ತಾಲೂಕು ಹಾಸನ ಜಿಲ್ಲೆಯಲ್ಲಿ ದೊರೆಯುತ್ತೆ. ಈ ಒಂದು ಶಾಸನವನ್ನ ಕದಂಬ ಮನೆತನದ ಕಾಕುತ್ಸವರ್ಮ ಎನ್ನುವಂತವನು ರಚನೆಯನ್ನ ಮಾಡ್ತಾನೆ. ಈ ಒಂದು ಶಾಸನ ದೊರೆತಾಗ ನಮ್ಗೆ ಒಂದು ಕಲ್ಲು ಕಂಬದ ರೀತಿಯಲ್ಲಿ ದೊರೆಯುತ್ತೆ. ಈ ಒಂದು ಹಲ್ಮಿಡಿ ಶಾಸನದ ಮೇಲ್ಭಾಗವು ಚಕ್ರವನ್ನ ಹೊಂದಿದ್ದು ಇದು ಸುದರ್ಶನ ಚಕ್ರವಾಗಿರ್ಬೋದು ಅಂತ ಹೇಳ್ತಾ ಹೋಗ್ತೀವಿ. ಏನಕ್ಕೆ ಅಂದ್ರೆ ಈ ಒಂದು ಸುದರ್ಶನ ಚಕ್ರದ ಕೆಳಗೆ ಸಂಸ್ಕೃತದಲ್ಲಿ ಶ್ರೀ ವಿಷ್ಣುವಿನ ಸ್ತೋತ್ರ ಇದೆ. ಇದರ ಕೆಳಭಾಗವು ಸಂಪೂರ್ಣವಾಗಿ ಹಳೆಗನ್ನಡದ ಒಂದು ಭಾಷೆಯ ಮುಖಾಂತರ ರಚನೆಯಾಗಿದ್ದು ನಮ್ಮ ಇತಿಹಾಸವನ್ನ ಸಾರಿ ಹೇಳುತ್ತದೆ. ಇನ್ನು ಹಲ್ಮಿಡಿ ಶಾಸನಕ್ಕೆ ಈ ರೀತಿಯಾಗಿ ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸವಿದ್ರೂ ಕೂಡ ನಾವೆಲ್ಲ ಇಂದಿಗೂ ಕೂಡ ಇಂಗ್ಲಿಷ್, ಉರ್ದು, ತಮಿಳು, ತೆಲುಗು, ಮಲಯಾಳಂ, ಹಿಂದಿ ಅನ್ನುವಂತ ಪರಭಾಷೆಗಳಿಗೆ ಮಾರು ಹೋಗಿ ಕನ್ನಡ ಭಾಷೆಯನ್ನ ಮರಿತಿದೀವಿ. ದಯವಿಟ್ಟು ಕನ್ನಡ ಭಾಷೆಯನ್ನ ಮರಿಬೇಡಿ. ನಮ್ಮ ಭಾಷೆ ನಮ್ಮ ಹೆಮ್ಮೆ. ಸೊ ನಮ್ಮ ಭಾಷೆಯನ್ನ ಉಳ್ಸೋಣ, ನಮ್ಮ ಭಾಷೆಯನ್ನ ಬೆಳ್ಸೋಣ. ಜೈ ಕನ್ನಡಾಂಬೆ.
ರೋಮಾಂಚನವೀ ಕನ್ನಡ.